ಸಿಕ್ಸ್ ಮಂತ್ಸ್ ಇಂದ ಫೋರ್ ಮಂತ್ಸ್ ವರೆಗೂ ಸಿಗುತ್ತೆ ಸರ್. ಫೈವ್ ಹಂಡ್ರೆಡ್ ಗೆ ಫೋರ್ ಪೀಸ್ ಸರ್. ಇದು ಅಷ್ಟೇ ಫೈವ್ ಹಂಡ್ರೆಡ್ ಗೆ four pieces. Boys four, girls four sir ಇದೆ sir.
So
T shirt, night pants ಮತ್ತೆ ಟಿ ಶರ್ಟ್ ಎರಡು ಆಫರ್ ತಂದಿದೀವಿ. ಫೈವ್ ಹಂಡ್ರೆಡ್ ಗೆ four pieces T shirt sir.
Five ಹಂಡ್ರೆಡ್ಗೆ four piece.
X L double X L with stretchable sir.
Okay
ಇಲ್ಲಿ ನೋಡಿ ಸರ್, ನೀವು ನೋಡ್ಬೋದು, ಬಂದು ನೋಡ್ಬೋದು.
okay
ಇದು ಕೂಡ ಕಂಪ್ನಿದೆ ಸರ್.
okay
ಅವರು ಬೇಕಾದ್ರೆ ಚೆಕ್ ಮಾಡ್ಬಿಟ್ಟು ತಗೋಬಹುದು. ಇಲ್ಲಿ ನೋಡಿ ಸರ್,
okay okay
thousand ಗೆ five pieces sir.
ಸರಿ.
Sir L R creation ಅಲ್ಲಿ ಬರೀ ಕುರ್ತೀಸ್ ಮಾತ್ರ ಅಲ್ಲ, ನೈಟಿನೂ ತಂದಿದೀವಿ ಸರ್. ಈ ತೌಸಂಡ್ ಗೆ ತ್ರೀ ಪೀಸಸ್ ಕೊಡ್ತಾ ಇದೀವಿ ಸರ್. ಫುಲ್ cotton guarantee ಇರುತ್ತೆ ಸರ್ material ಸರ್.
Okay okay ಹ್ಞೂ
ಕುರ್ತೀಸ್ ಹೇಳಿ ಎಸ್ ಇಂದ ಎಲ್ ವರ್ಗು ಸಾವಿರಕ್ಕೆ ಆರು. ಮೇಡಮ್ ನಮ್ಗೆ ಡಬಲ್ ಎಕ್ಸ್ ಎಲ್ ಬೇಕು, ಎಕ್ಸ್ ಎಲ್ ಬೇಕು ಅನ್ನೋರ್ಗು ಕೂಡ ತಂದಿದೀವಿ ಸರ್.
okay
ಸಾವಿರದ ನೂರಕ್ಕೆ ಆರ್ piece sir.
okay
Three X L ಇಂದ ಸಿಕ್ಸ್ ಎಕ್ಸ್ ಎಲ್ ವರ್ಗು ಸಿಗುತ್ತೆ ಸರ್. ಎಷ್ಟು ಹೇಳಿ?
okay three
Three X L ಇಂದ ಸಿಕ್ಸ್ ಎಕ್ಸ್ ಎಲ್ ವರ್ಗು ಇರುತ್ತೆ.
okay
same sir, thousand ಗೆ three pieces sir. But material ಸಖತ್ತಾಗಿದೆ ಸರ್.
ತೌಸಂಡ್ಗೆ. ಹ್ಞೂ
ಪ್ರಾಬ್ಲಮ್ ಆದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಹ್ಞೂ
ತೌಸಂಡ್ ಗೆ ತ್ರೀ ಅಂಬ್ರಲಾಸ್ ನಮಗೆ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಸೆಲೆಕ್ಷನ್ ಎಲ್ಲ ಈ ಸಲ ನೋಡಿ.
ಹ್ಞೂ ಹ್ಞೂ
ಫಸ್ಟ್ ಇವಾಗ ಸಮ್ಮರ್ಗೆ ಮಕ್ಳಿಗೋಸ್ಕರ ಹೊಸ ಐಟಮ್ ತಂದಿದ್ವಿ ಸರ್. ಕಿಡ್ಸ್ಗೆ ಏನ್ ಇವತ್ತು ಹುಟ್ಟಿದಂತ ಮಕ್ಳು ಸಿಕ್ಸ್ ಮಂತ್ ಇಂದ ಫೋರ್ ಇಯರ್ಸ್ ವರ್ಗು ಮ್ಯಾಕ್ಸ್ ಕಂಪ್ನಿದು ಸರ್. ನೀವು ಕಂಪ್ನಿ ನೋಡ್ಬೋದು, ಇಲ್ಲ ಇದೆ ನೋಡಿ ಸರ್. ಮ್ಯಾ ಏನು ಮಾಲಲ್ಲಿ ಐಟಮ್ ಸಿಗುತ್ತೋ ಅದೇ ಐಟಮ್ನೇ ತಂದಿ ನಾವು ಕೊಡ್ತಾ ಇರೋದು ಸರ್. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸಿಕ್ಸ್ ಮಂತ್ಸ್ ಇಂದ ಫೋರ್ ಮಂತ್ಸ್ ವರ್ಗೂ ಸಿಗುತ್ತೆ ಸರ್.
ಓಕೆ
ಬಾಯ್ಸ್ ಹುಡುಗರು ಮಕ್ಳಿಗೆ ಸಿಕ್ಸ್ ಮಂತ್ ಇಂದ ಫೋರ್ ಮಂತ್ಸ್ ವರ್ಗೂ ಸಿಗುತ್ತೆ. ಇದು ಆಫರ್ ಕೇಳ್ತೀರಾ ಸರ್? ಮಾಲಲ್ಲಿ ಸಿಗೋ ಬಟ್ಟೆ ಈ ಕಡಿಮೆ ರೇಟಿಗೆ ಎಲ್ಲೂ ಕೊಡಲ್ಲ ಅವ್ರು. ರಾಮನಗರ ಅಲ್ಲ, ಚಿಕ್ಕಪೇಟೆಗೆ ಹೋಗ್ಬಿಡ್ಬೇಕಾದ್ರೆ ವಾಪಸ್ ಬರ್ಲಿ. ಫೈವ್ ಹಂಡ್ರೆಡ್ಗೆ ಫೋರ್ ಪೀಸ್ ಸರ್. ಸರ್ ಯಾವ ಸೈಜ್ ಆರ ತಗೊಳ್ಳಿ ಸರ್.
ಓಕೆ
ಸಿಕ್ಸ್ ಮಂತ್ ಯಾರು ತಗೊಳ್ಳಿ ಅವರು, ಫೋರ್ ಮಂತ್ಸ್ ಆರು ತಗೊಳ್ಳಿ, ಬೇಡ ಟಿ ಟೂ ಇಯರ್ಸ್ ವರ್ಗೂ ತಗೊಳ್ಳಿ ಸರ್, ಸಿಕ್ಸ್ ಇಯರ್ಸ್ ವರ್ಗೂ ತಗೊಳ್ಳಿ. ಫೈವ್ ಹಂಡ್ರೆಡ್ಗೆ ಫೋರ್ ಪೀಸಸ್ ಸರ್. ಗರ್ಲ್ಸ್ಗೂ ಸೇಮ್ ಸರ್. ಕಾಟನ್ದು ನೋಡಿ ಸರ್, ಫ್ರಾಕ್ ಟೂ ಇಯರ್ಸ್ ಇಂದ ಟ್ವೆಲ್ ಇಯರ್ಸ್ ವರ್ಗೂ ಸಿಗುತ್ತೆ. ವಿತ್ ಇದ್ ನೋಡಿ ಸರ್, ಮೇಲ್ಗಡೆ ನೋಡಿ ಸರ್, ಜಾಲ್ರಿ. ಇವಾಗ ಸೆಕೆ ಅಲ್ವಾ ಸರ್, ಜಾಲ್ರಿ ಐಟಮ್ ತರ ಬರುತ್ತೆ.
ಹ್ಞೂ
ಬಟ್ ಅವ್ರಿಗೆ ಏನ್ ಚುಚ್ಚಲ್ಲ ಸರ್. ಒಳಗಡೆ ಕೂಡ ಲೈನಿಂಗ್ ಬಂದಿದೆ ಒಂದು ಪ್ಯೂರ್ ಕಾಟನ್ ಸರ್.
ಓಕೆ
ಇವಾಗ ಏನು ಬೇಸಿಗೆಗೆ ಬೇಕಾದಿನಂತ ಐಟಮ್ ನಾವೇ ಹೇಳ್ಬಿಟ್ಟು ತರ್ಸಿರೋ ಅಂತದ್ದು. ಇದು ಅಷ್ಟೇ ಸರ್. ಇವಾಗ ಏನ್ ದೊಡ್ಡವ್ರಿಗೆ ಒಂದ್ ರೈಟು, ಚಿಕ್ಕವ್ರಿಗೆ ಒಂದ್ ರೈಟ್ ಇಲ್ಲ. ಇದು ಅಷ್ಟೇ ಫೈವ್ ಹಂಡ್ರೆಡ್ಗೆ four pieces. Boys four, girls four sir. Colours ಇದೆ, ವೆರೈಟಿ ಇದೆ, ಸೈಜಸ್ ಇದೆ sir.
So
T shirt, night pants ಮತ್ತೆ ಟಿ ಶರ್ಟ್ ಎರಡು ಆಫರ್ ತಂದಿದೀವಿ.
ಓಕೆ
ಇದ್ರೊಳಗೆ ಏನಪ್ಪಾ ಅಂದ್ರೆ ಸೇಮ್ ಈಗ ಮಕ್ಳಿಗೆ ತೋರ್ಸುದ್ ಸರ್, ಮ್ಯಾಕ್ಸ್ ಕಂಪ್ನಿ ಅನ್ಬಿಟ್ಟು ಅದೇ ಕಂಪ್ನಿದು ಸರ್.
ಓಕೆ ಓಕೆ
ಅದೇ ಕಂಪ್ನಿದು ಈಗ ಮಾಲಲ್ಲಿ ಸಿಗೋ ಐಟಮ್ಸ್ ಸರ್.
okay ಹಾಂ
ಮಾಲಲ್ಲಿ ಹೋಗಿ ನೋಡಿದ್ರೆ ಅವರಿಗೆ six hundred M R P ಇರುತ್ತೆ, five hundred M R P ಇರುತ್ತೆ ಸರ್. ಫೈವ್ ಹಂಡ್ರೆಡ್ಗೆ four pieces T shirt sir.
Five ಹಂಡ್ರೆಡ್ಗೆ four piece.
X L double X L with stretchable sir.
Okay
ಇಲ್ಲಿ ನೋಡಿ ಸರ್, ನೀವು ನೋಡ್ಬೋದು.
okay okay
ನೋಡಿ ಸರ್ ಎಷ್ಟಿದೆ ಇದು, ಎಷ್ಟು ಸ್ಟ್ರೆಚ್ ಆಗುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ ಸರ್. ಹಳ್ಳೆ ತರ ಫೀಲ್ ಆಗ್ತದೆ ಬಟ್ಟೆ, ಆ ತರ ಚೆನ್ನಾಗಿದೆ. ಫ್ಯಾಬ್ರಿಕ್ ತುಂಬಾ ಚೆನ್ನಾಗಿದೆ, ಏನು ಮಾತಾಡಂಗಿಲ್ಲ.
okay
ಕಂಪ್ನಿದು ಅವ್ರು online ಅಲ್ಲಿ ಫೋಟೋ ಹೊಡೆದು ಚೆಕ್ ಮಾಡ್ಬಿಟ್ಟು ತಗೊಂಡೋಗ್ಲಿ ಐಟಮ್.
okay
ತುಂಬಾ ಕಲರ್ಸ್ ಇದೆ. ಫೈವ್ ಹಂಡ್ರೆಡ್ಗೆ Four pieces sir. ಈಗ ಒಂದ್ ತಗೊಳಕ್ ಆಗಲ್ಲ, ತುಂಬಾ ಕಷ್ಟ ಇರುತ್ತೆ.
ಓಕೆ.
ಒಂದ್ ತಗೊಳ್ಳೋ ರೈಟ್ ಅಲ್ಲಿ ನಾಲ್ಕು ಕೊಟ್ಟ ಯಾಕೆ ಸರ್ ತಗೊಂಡೋಗಲ್ಲ?
ಹೌದು ಹೌದು.
ಬ್ಯಾಗ್ ತುಂಬಾ ತಗೊಂಡೋಗ್ತಾರೆ. ಒಂದ್ ತಗೊಳಕ್ ಬಂದವರು ಎರಡ್ ಸಾವಿರ ರೂಪಾಯಿಗೆ ತಗೊಂಡ್ರೆ ಬ್ಯಾಗ್ ತುಂಬಾ ತುಂಬಾ ಹೋಗ್ಬಿಡುತ್ತೆ ಸರ್. ನೈಟ್ ಪ್ಯಾಂಟ್ಸ್ ಆಫರ್ ತಂದಿದೀವಿ, ಅದು ಅಷ್ಟೇ ಸರ್.
Okay
ತುಂಬಾ ಕಲರ್ಸ್ ಇದೆ, ತುಂಬಾ ವೆರೈಟಿ ಇದೆ.
okay
ಇದು ಬಂದು ನೋಡ್ಬೋದು, ಇದು ಕೂಡ ಕಂಪ್ನಿದೆ ಸರ್.
okay
ಅವರು ಬೇಕಾದ್ರೆ ಚೆಕ್ ಮಾಡ್ಬಿಟ್ಟು ತಗೋಬಹುದು. ಇಲ್ಲಿ ನೋಡಿ ಸರ್,
okay okay
ತೌಸಂಡ್ಗೆ five pieces sir. ಎಷ್ಟು?
ತೌಸಂಡ್ಗೆ five pieces.
ಹೌದು ಸರ್.
Okay
ಹೊರಗಡೆ ಎಲ್ಲ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಅವ್ರು ಇಷ್ಟ ಬಂದನ್ ರೈಟ್ ಮಾತಾಡ್ತಾರೆ ಸರ್.
okay
ಬೇಡ ನಮಗೆ, ನಮ್ ಕಸ್ಟಮರ್ ಚೆನ್ನಾಗಿರ್ಬೇಕು, ಅವ್ರಿಗೆ ಒಳ್ಳೆ ಆಫರ್ ಸಿಗ್ಬೇಕು. ಮತ್ತೆ ಒಳ್ಳೆ ಆಫರ್ ಅಂದ್ರೆ ಈಗ ಐದ್ ಕೊಟ್ಬಿಡ್ತೀವಿ ಅಂತ ಏನ್ ಲೋಕಲ್ ಬಟ್ಟೆ ಕೊಡಲ್ಲ ಸರ್. ಇಲ್ಲ ಫುಟ್ಪಾತ್ ಅಲ್ಲಿ ಸಿಗುತ್ತಲ್ಲ ಅದ್ ತಗೊಬಂದ್ ಕೊಡಲ್ಲ. ಬ್ರಾಂಡೆಡ್ online ಅಲ್ಲಿ ಚೆಕ್ ಮಾಡಿದ್ರು ಹಂಗೆ ಇರ್ಬೇಕು ಪ್ರೈಸು, ಹಂಗೆ ಕಲರ್ ಸಿಗ್ಬೇಕು ಸರ್. ಸರ್ ಇದು ಅಷ್ಟೇ ಸ್ಟ್ರೆಚಬಲ್ ಆಗುತ್ತೆ, ನೀವು ನೋಡ್ಬೋದು.
okay okay
ಇಲ್ಲಿ ನೋಡಿ sir, free size stretchable ಆಗುತ್ತೆ, ಗ್ಯಾರಂಟಿ ಬಟ್ಟೆ. ಇದು ಕೂಡ ತೌಸಂಡ್ಗೆ ಫೈವ್ ಪೀಸಸ್. ಒಂದ್ ತಗೊಳ್ತೀನಿ ಅಂದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಆಗ್ಬಿಡುತ್ತೆ ಸರ್.
okay ಸರಿ.
Sir L R creation ಅಲ್ಲಿ ಬರೀ ಕುರ್ತೀಸ್ ಮಾತ್ರ ಅಲ್ಲ, ನೈಟಿನೂ ತಂದಿದೀವಿ ಸರ್. ಈ ಸಲ ಹೊಸ ಮೆಟೀರಿಯಲ್ ನೈಟಿ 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 ಅಂತಿದ್ರು, ನೈಟಿ ಕೂಡ ತಂದಿದೀವಿ. ಹೊರಗಡೆನೂ ಸಿಗುತ್ತೆ ಸರ್. ಕಾಟನ್ದು ಆರ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಐನೂರು ರೂಪಾಯಿ ಇದೆ. ಬಟ್ ಇವತ್ತು ನಾವು ತೌಸಂಡ್ಗೆ ತ್ರೀ ನೈಟಿ ತಂದಿದೀವಿ, ಪ್ಯೂರ್ ಕಾಟನ್ ಸರ್. ನೋಡಿ ಸರ್ ಹೆಂಗಿದೆ ಅಂದ್ರೆ ಕಾಟನ್ ವಿತ್ ಕಾಟನ್ ಸರ್. ಮೂರು ನೆಕ್ಕು ಕೊಡ್ತಾ ಇದೀವಿ ನಾವು, ಒಂದಲ್ಲ ಮೂರು ವೆರೈಟಿಲಿ ಕೊಡ್ತಾ ಇದೀವಿ.
ಓಕೆ ಓಕೆ. ಇದು ವೀನೆಕ್ಕಾ?
ಇದು ಒಂದು ವಿ ನೆಕ್ ಸರ್, ಮತ್ತೆ ಒಂದು ರೌಂಡ್ ನೆಕ್ ಸರ್.
ಓಕೆ ಓಕೆ
ನೀವು ನೋಡ್ಬೋದು, ಇದು ರೌಂಡ್ ನೆಕ್ ಇದೆ ಸರ್. ಕಾಲರ್ ನೈಟಿ ಮೂರ್ ತರ ವೆರೈಟಿ ತಂದಿದೀವಿ.
ಓಕೆ. ಹ್ಞೂ.
ತೌಸಂಡ್ಗೆ ತ್ರೀ ಪೀಸಸ್ ಕೊಡ್ತಾ ಇದೀವಿ ಸರ್. ಫುಲ್ ಕಾಟನ್ ಗ್ಯಾರಂಟಿ ಇರುತ್ತೆ ಸರ್.
ಓಕೆ. ಓಕೆ.
ಮೆಟೀರಿಯಲ್ ಹೊರಗಡೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಇರುತ್ತೆ. ನಮ್ಮ ಹತ್ರ ಫೈವ್ ಹಂಡ್ರೆಡ್ ಬೇಡ, ಸಿಕ್ಸ್ ಹಂಡ್ರೆಡ್ ಬೇಡ ಸರ್. ತೌಸಂಡ್ಗೆ ತ್ರೀ ತ್ರೀ ವೆರೈಟಿ. ಒಂದ್ ತಗೊಂಡ್ರೆ ಅವರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ ಸರ್. ತುಂಬಾ ಕಲರ್ಸ್ ಇದೆ, ವೆರೈಟಿ ಇದೆ, ಮೂರ್ ತರ ಡಿಸೈನ್ ಇದೆ. ಟಾಪ್ಸ್ ಸರ್, ಕುರ್ತೀಸ್ ತುಂಬಾ ಸ್ಟಾಕಸ್ ಇದೆ, ನೀವು ನೋಡ್ಬೋದು. ಸಾವಿರಕ್ಕೆ ಆರ್ ಕುರ್ತಾಸ್ ಸರ್.
ಸಾವಿರಕ್ಕೆ ಆರು.
ಏನ್ ಹೇಳಿ, ಎಸ್ ಇಂದ ಎಲ್ವರೆಗೂ ಸಾವಿರಕ್ಕೆ ಆರು. ಮೇಡಮ್ ನಮ್ಗೆ ಡಬಲ್ ಎಕ್ಸೆಲ್ ಬೇಕು, ಎಕ್ಸೆಲ್ ಬೇಕು ಅನ್ನೋರ್ಗು ಕೂಡ ತಂದಿದೀವಿ ಸರ್.
ಓಕೆ
ಸಾವಿರದ ನೂರಕ್ಕೆ R piece sir.
Okay.
R piece colours variety ನೋಡ್ಬೋದು ಸರ್. ತುಂಬಾ ಕಲರ್ಸ್ ಇದೆ, ತುಂಬಾ ವೆರೈಟಿ ಇದೆ.
ಹ್ಞೂ ಹ್ಞೂ
ಮತ್ತೆ ಫೀಲ್ ಮಾಡ್ಬೋದು ಸರ್ ನೀವು ಬಟ್ಟೆ ಮುಟ್ಟಿ.
ಹ್ಞೂ.
ಡಿಸೈನ್ ಆಗ್ಲಿ ಇದು ಗ್ಯಾರಂಟಿ ಇರುತ್ತೆ ಸರ್, guarantee ಇರುತ್ತೆ.
Okay okay
ಸೊ ಚೆನ್ನಾಗಿರುತ್ತೆ ಲೆಂತ್ ಎಲ್ಲ, ಕಲರ್ಸ್ ತುಂಬಾ ವೆರೈಟಿ ಇದೆ, ತುಂಬಾ ಕಲರ್ಸ್ ಇದೆ. ವಿಸಿಟ್ ಮಾಡಿ ಬಟ್ಟೆ ನೋಡಿ ಅವ್ರಿಗೆ ಇಷ್ಟ ಆದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಸಂತೋಷ ಸರ್, ಆಯ್ ಬಾಯ್ ಮಾಡ್ಬಿಟ್ಟು ಹೋಗ್ಬಿಟ್ಟು ಬರ್ಲಿ ಸರ್. ಅದ್ ನೆಕ್ಸ್ಟ್ ತೌಸಂಡ್ಗೆ ಫೈವ್ ಇದೆ ಸರ್.
okay okay
ತೌಸಂಡ್ಗೆ ಫೈವ್ ಪೀಸಸ್. ಅದಕ್ಕಿಂತ ಸ್ವಲ್ಪ ಪ್ರೀಮಿಯಂ ಚೆನ್ನಾಗಿದೆ ಕ್ಲಾತ್, ಸ್ವಲ್ಪ ಆಫೀಸ್ ವೇರು ಸರ್ ಇದು.
okay
ತುಂಬಾ ವೆರೈಟಿ ಇದೆ, ಮತ್ತೆ ತುಂಬಾ ಕಲರ್ಸ್ ಇದೆ ಇದ್ರೊಳಗೂ ಕೂಡ.
okay. ಹ್ಞೂ ಹ್ಞೂ
ಆ ಮೇಡಮ್ ನಾವು ಸ್ವಲ್ಪ ದಪ್ಪ ಇದೀವಿ, ನಮ್ಗೆ ಎಕ್ಸೆಲ್ ಡಬಲ್ ಎಕ್ಸೆಲ್ ಬೇಕು, ಸೇಮ್ ಅದೇ ರೈಟ್ ಇರುತ್ತಾ ಅಂತ ಕೆಲವ್ರು ಕೇಳ್ತಾರೆ ಅಲ್ವಾ ಸರ್, ಅವರಿಗೋಸ್ಕರನು ಇದೊಂದು ತಂದಿದೀವಿ.
ಹ್ಞೂ. ಓಕೆ. ಹ್ಞೂ.
ಸಾವಿರದ ನೂರಕ್ಕೆ ಐದು ಸರ್. ಎಸ್ ಇಂದ ಎಲ್ವರೆಗೂ ಸಾವಿರಕ್ಕೆ ಐದು, ಎಕ್ಸೆಲ್ ಡಬಲ್ ಎಕ್ಸೆಲ್ ಸಾವಿರದ ನೂರಕ್ಕೆ ಐದು ಸರ್. ಇದು ಪ್ರಿಂಟು ಗ್ಯಾರಂಟಿ ಇದೆ ಸರ್. ಅಷ್ಟು ಬೇಗ ಏನ್ ಅವರಿಗೆ ಏನ ಕಡಿಮೆ ಕೊಟ್ಬಿಡ್ತಾವ್ರೆ ಅಂತ ಏನ್ ಫೀಲೇ ಆಗಂಗಿಲ್ಲ ಸರ್.
Okay sir.
Printed ಕೂಡ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಕಲರ್ಸ್ ಇದೆ, ವೆರೈಟಿ ಇದೆ. ಒಂದ್ಸಲಿ ಬಂದು ವಿಸಿಟ್ ಮಾಡಕ್ ಹೇಳಿ ಸರ್.
ಓಕೆ.
ಎಲ್ಲ ಆಯ್ತು. ಸ್ವಲ್ಪ ಪ್ರೀಮಿಯಂ ಜನ ಕೇಳ್ತಾರಲ್ಲ ಸರ್, ತೌಸಂಡ್ಗೆ ಫೋರ್ ಪೀಸಸ್ ಸರ್.
ನನಸು ಬ್ರ್ಯಾಂಡ್ ನೋಡ್ಬೋದು ನೀವು. ತುಂಬಾ ಜನಕ್ ಗೊತ್ತು LR creation ಅಲ್ಲಿ ನನಸು ಬ್ರ್ಯಾಂಡ್ ಅವ್ರದೇ ಓನ್ ಸ್ಟಿಚ್ಚು, ಓನ್ ಮೆಟೀರಿಯಲ್ ಅಂತ ಎಲ್ಲಾರ್ಗೂ ಗೊತ್ತು. ಪ್ರೀಮಿಯಂ ಈಗ ಹೊಸದಾಗಿ ಬಂದಿರೋ ಕ್ವಾಲಿಟಿ, ಇವತ್ತೇ ಓಪನ್ ಮಾಡಿರೋದು. ಡಿಸೈನ್ಸ್ ಇದೆ, ತುಂಬಾ ವೆರೈಟಿ ಇದೆ.
ಹ್ಮ್ ಹ್ಮ್
ತೌಸಂಡ್ ಗೆ ಫೋರ್ ಪೀಸು. ಮೇಡಮ್, ನಾವು ಸ್ವಲ್ಪ ದಪ್ಪ ಇದ್ದೀವಿ ಅಂದ್ರೆ same sir, hundred rupees extra ಕೊಡ್ಲಿ sir.
okay
Four piece X L, double X L ತಗೊಂಡೋಗ್ಲಿ.
okay
ಎಲ್ಲಿಂದ ಎಸ್ ವರ್ಗು ತೌಸಂಡ್ ಗೆ ಫೋರ್ ಪೀಸಸ್ ಸರ್.
okay X L double X thousand ಹಂಡ್ರೆಡ್ಗೆ four pieces.
ತುಂಬಾ ಚೆನ್ನಾಗಿದೆ sir, ತುಂಬಾ. Four piece. S ಇಂದ ಎಲ್ ವರ್ಗು ತೌಸಂಡ್ ಗೆ ಫೋರ್ ಪೀಸ್ ಸರ್.
Okay so okay okay
ನೋಡಿ ಸರ್, ನೋಡ್ ಬನ್ನಿ ಸರ್, ತೋರ್ ನೋಡಿ ಸರ್ ಹೆಂಗಿದೆ ಇದು ಅಂದ್ರೆ ಏನು ಆಗಲ್ಲ ಸರ್, ಮೆಟೀರಿಯಲ್ಸ್ ಫುಲ್ ಗ್ಯಾರಂಟಿ.
okay
ಮತ್ತೆ ಇನ್ನೊಂದೇನಂದ್ರೆ ಇದೇನಾದ್ರು ಸಿಂಕ್ ಆಯ್ತು, ಪ್ರಿಂಟೆಡ್ ಹೋಯ್ತು ಅಂದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀನಿ ಸರ್.
okay okay
ಅವ್ರು ತಗೊಂಡ್ ಬರ್ಲಿ, ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ, ಹೊಸ ಪೀಸ್ ಕೊಡ್ತೀನಿ ಸರ್ ನಾನು.
okay
three X L ಇಂದ ಸಿಕ್ಸ್ ಎಕ್ಸ್ ಎಲ್ ವರ್ಗು ಸಿಗುತ್ತೆ ಸರ್. ಎಷ್ಟು ಹೇಳಿ?
okay three X
Three X L ಇಂದ ಸಿಕ್ಸ್ ಎಕ್ಸ್ ಎಲ್ ವರ್ಗು ಇರುತ್ತೆ.
okay
same sir, thousand ಗೆ three pieces sir. But material ಸಖತ್ತಾಗಿದೆ ಸರ್, ಮೆಟೀರಿಯಲ್ ಚೆನ್ನಾಗಿದೆ, ತುಂಬಾ ಕಲರ್ಸ್ ಇದೆ.
ತೌಸಂಡ್ಗೆ ಹ್ಞೂ ಹ್ಞೂ
ಇದು ನೋಡಿ ಸರ್, ಇದು ಫೈವ್ ಎಕ್ಸ್ ಎಲ್ ಸರ್.
ಹ್ಞೂ ಹ್ಞೂ
ಇದು ತ್ರೀ ಎಕ್ಸ್ ಎಲ್ ಇಂದ ಸಿಕ್ಸ್ ಎಕ್ಸ್ ಎಲ್ ವರ್ಗು ಸಿಗುತ್ತೆ.
ಓಕೆ ಹ್ಞೂ ಹ್ಞೂ
ಮೆಟೀರಿಯಲ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಸರ್, ವಿತ್ ಗ್ಯಾರಂಟಿ ಸರ್.
ಹ್ಞೂ ಹ್ಞೂ ಹ್ಞೂ
ಏನಾದ್ರು ಪ್ರಾಬ್ಲಮ್ ಆದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಹೊಸ ಐಟಮ್ ಲಾಸ್ಟ್ ಟೈಮ್ ಒಂದ್ ತ್ರೀ ಫೋರ್ ಕಲರ್ಸ್ ಅಷ್ಟೇ ಇತ್ತು ಸರ್. ಈ ಸಲ ತುಂಬಾ ವೆರೈಟಿ ಇದೆ, ತುಂಬಾ ಕಲರ್ಸ್ ಇದೆ ಸರ್, ತುಂಬಾ ಡಿಸೈನ್ಸ್ ಬಂದಿದೆ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ
ಎಷ್ಟೊಂದ್ ಜನ ನಮ್ಗೆ ಸೇಮ್ ಕಲರ್ಸ್ ಇದೆ, ಅಲ್ಲಿ ತಗೊಂಡು ಇಲ್ಲಿ ತಗೊಂಡು ಅಂತ ಹೇಳ್ತಿರ್ತಾರೆ.
ಹ್ಞೂ
ಬಟ್ ಇವತ್ತು ತುಂಬಾ ವೆರೈಟಿ ಬಂದಿದೆ, ತುಂಬಾ ಕಲರ್ಸ್ ಇದೆ. ತ್ರೀ ಎಕ್ಸ್ ಎಲ್ ಇಂದ ಸಿಕ್ಸ್ ಎಕ್ಸ್ ಎಲ್ ವರ್ಗು ತೌಸಂಡ್ಗೆ ತ್ರೀ ಪೀಸಸ್.
ಓಕೆ
ಒಂದ್ ತಗೊಂಡ್ರೆ ಫೋರ್ ತ್ರೀ ಫಿಫ್ಟಿ ರುಪೀಸ್ ಕೊಡ್ತೀವಿ ಸರ್.
ಓಕೆ ಸರ್.
ಈಗ ಹೊಸ ಸ್ಟಾಕು ಹೊಸ ಡಿಸೈನ್ ತರಿಸಿದೀವಿ. ತೌಸಂಡ್ಗೆ ತ್ರೀ ಅಂಬ್ರಲಾಸ್ ನಮಗೆ ಎಲ್ಲಿಂದ ಡಬಲ್ ಎಕ್ಸ್ ಎಲ್ ವರ್ಗು ಸಿಗುತ್ತೆ.
ಓಕೆ
ಬಕೆಟ್ ಅಂಬ್ರಲಾ ಅಂದ್ಬಿಟ್ಟು ಇದಕ್ಕೆ ನೇಮ್ ಬಂದ್ಬಿಟ್ಟು ತೌಸಂಡ್ಗೆ ತ್ರೀ ಪೀಸಸ್ ಅಂಬ್ರಲಾ.
ಓಕೆ ಹ್ಞೂ
ತುಂಬಾ ಡಿಸೈನ್, ತುಂಬಾ ಡಿಸೈನು ಬರುತ್ತೆ, ಮತ್ತೆ ತುಂಬಾ ಇಷ್ಟು ಕಲರ್ ಸಿಗುತ್ತೆ ಸರ್ ನಿಮ್ಗೆ.
ಓಕೆ ಓಕೆ
ನೋಡ್ಬೋದು, ತುಂಬಾ ಚೆನ್ನಾಗಿದೆ ಸೆಲೆಕ್ಷನ್ ಎಲ್ಲ ಈ ಸಲ.
ಹ್ಞೂ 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 ಹ್ಞೂ
ನೋಡಿ, ಬ್ಲಾಕ್ ಬಂದಿದೆ. ತುಂಬಾ ಜನ ಬ್ಲಾಕ್ ಕೇಳ್ತಿದ್ರು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ, ಬಟ್ ಬ್ಲಾಕ್ ಸಿಕ್ಕಿರ್ಲಿಲ್ಲ ಅವಾಗ ಎಷ್ಟೊಂದ್ ಜನಕ್ಕೆ, ಮತ್ತೆ ತುಂಬಾ ಕಲರ್ ಸಿಕ್ಕಿರ್ಲಿಲ್ಲ ಅಂತ ಫೀಲ್ ಆಗ್ತಿದ್ರು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಈಗ ಬಟ್ ತುಂಬಾ ಹತ್ತು ಕಲರ್ಸ್ ಇದೆ ಸರ್.
ಹ್ಞೂ ಹ್ಞೂ
ಅವ್ರು ಯಾವ್ದಾದ್ರು ಬಂದ್ ತಗೊಂಡ್ ಹೋಗ್ಬೋದು. Bucket umbrella thousand ಗೆ two pieces silk umbrella.
ಹ್ಞೂ thousand two pieces silk umbrella.
Silk umbrella ತುಂಬಾ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ sir.
Okay
material with guarantee ಕೊಡ್ತೀವಿ ಸರ್.
okay
ಇದೇನಾದ್ರು ಪ್ರಿಂಟ್ ಹೋಯ್ತು ಅಂದ್ರೆ ನಾವು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿ ನಾವು ಮಾಡ್ಕೊಡ್ತೀವಿ. ತುಂಬಾ ಗ್ಯಾರಂಟಿ ಇದೆ, ಸಿಂಕ್ ಆಗಲ್ಲ ಸರ್, ಮೈನ್ ಸಿಂಕ್ ಆಗಲ್ಲ. ತುಂಬಾ ಚೆನ್ನಾಗಿದೆ ನೋಡಿ ಸರ್. ಇದು ರೌಂಡ್ ನೆಕ್ ಬಂದಿದೆ ಸರ್. ಇದು ವಿತ್ ಕಾಲರ್ ನೆಕ್ ಅಲ್ಲೂ ಅಂಬ್ರಲಾ ಕೊಡ್ತಾ ಇದೀವಿ sir.
ಹ್ಞೂ
Function party wear to with collar neck ಅಲ್ಲೂ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ
ನೋಡಿ, ಇದು ಅಷ್ಟೇ ಸರ್, ತುಂಬಾ ವೆರೈಟಿ, ತುಂಬಾ ಕಲರ್ಸ್ ಇದೆ. ತೌಸಂಡ್ ಗೆ ಟೂ ಇದೆ ಅಲ್ವಾ ಸರ್?
ಹ್ಞೂ
ಎಕ್ಸೆಲ್ ಅವ್ರಿಗೆ ತೌಸಂಡ್ ಟೂ ಹಂಡ್ರೆಡ್ ಗೆ ಟೂ ಕೊಡ್ತೀವಿ ಸರ್.
ಓಕೆ
ತ್ರೀ ಎಕ್ಸೆಲ್ ಇಂದ ಸಿಕ್ಸ್ ಎಸ್ ಎಲ್ ವರ್ಗೂ ಕೊಡ್ತಾ ಇದೀವಿ.
ಹ್ಞೂ
ತೌಸಂಡ್ ಟೂ ಹಂಡ್ರೆಡ್ ಗೆ ಟೂ ಅಂದ್ರೆ ಒಂದು ಪೀಸ್ ಸಿಕ್ಸ್ ಹಂಡ್ರೆಡ್ ಬೀಳುತ್ತೆ ಅಷ್ಟೇ sir.
ಹಾಂ So okay, plus Size.
ಹೇಳಿ Plus size six X L ವರ್ಗೂ six hundred rupees for piece.
Okay okay
ಅದು ಅಷ್ಟೇ ಸರ್, ತುಂಬಾ ವೆರೈಟಿ ಇದೆ ನೋಡಿ ಸರ್.
okay
ಇಷ್ಟು ಕಲರ್ ಸಿಗುತ್ತೆ, ತುಂಬಾ ವೆರೈಟಿ ಸಿಗುತ್ತೆ, ಮತ್ತೆ ಡಿಸೈನು ಸಿಗುತ್ತೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಕಾಲರ್ ನೆಕ್ಕು ಇದೆ, ಮತ್ತೆ ರೌಂಡ್ ನೆಕ್ಕು ಇದೆ sir.
Hmm hmm O Okay
Function wear umbrellas sir. Card set ಈಗ trending ಇರೋದೇ ಕಾರ್ಡ್ ಸೆಟ್ ಸರ್. ತುಂಬಾ ಜನ ಲೈಕ್ ಮಾಡ್ತಿರೋದು ಕಾರ್ಡ್ ಸೆಟ್ ವಿತ್ ಇದು ಚೈನೀಸ್ ಕಲರು ವಿತ್ ಕಾಲರು ಸಿಗುತ್ತೆ, umbrella ಬರುತ್ತೆ ಸರ್ ಅದು.
ಹಾಂ ಹಾಂ okay okay okay
ಅದು ಇವತ್ತು ನೈಟ್ ಬರ್ತಿದೆ ಸ್ಟಾಕು, ನೋಡ್ಬೋದು ಸರ್ ನೀವು.
okay
ತುಂಬಾ ಚೆನ್ನಾಗಿದೆ, ಗ್ಯಾರಂಟಿ ಮೆಟೀರಿಯಲ್ ಇದೆ, sync ಆಗಲ್ಲ, ಕಲರ್ ಹೋಗಲ್ಲ.
okay
Two piece set with pant sir.
okay
ತುಂಬಾ ಸೆಲೆಕ್ಷನ್ ಇದೆ ಅಲ್ಲ ಸರ್.
okay
ಬರೀ ಫೋರ್ ಕಲರ್ಸ್ ಫೈವ್ ಕಲರ್ಸ್ ಇತ್ತು, ಇವತ್ತು ಟೆನ್ ಹತ್ತು ಕಲರ್ಸ್ ತಂದಿದ್ದೀನಿ ಸರ್ ನಾನು.
okay
ಹತ್ತು ಕಲರ್ಸ್ ತಂದಿದ್ದೀನಿ, ನೀವು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಸರ್, ಒಂದ್ರಿಂತ ಒಂದ್ ಚೆನ್ನಾಗಿದೆ. ಈಗ ಒಂದು ತಗೊಂಡೋಗ್ತೀವಿ ಅಂತ ಬಂದವರು ಕನ್ಫ್ಯೂಸ್ ಆಗಿ ಎರಡೆರಡು ಮೂರ್ ಮೂರು ತಗೊಂಡ್ ಹೋಗ್ಬೇಕು.
okay okay
thousand ಗೆ ಟೂ ಪೀಸ್ ಕೊಡ್ತಾ ಇದೀವಿ, ಒಂದು ಫೈವ್ ಹಂಡ್ರೆಡ್ ಗೆ ಕೊಡ್ತಾ ಇದೀವಿ ಸರ್. ಒಂದ್ set five hundred ಗೆ ಕೊಡ್ತಾ ಇದೀವಿ.
okay okay
ತುಂಬಾ ಕಲರ್ಸ್ ಇದೆ, ತುಂಬಾ ವೆರೈಟಿ ಇದೆ, ನೋಡ್ಬೋದು ನೀವು.
okay okay
thousand ಗೆ ಟೂ ಸೆಟ್, ಫೈವ್ hundred ಗೆ ಒಂದ್ ಸೆಟ್, ತುಂಬಾ ಕಲರ್ಸ್ ಇದೆ ಸರ್, ಚೆನ್ನಾಗಿದೆ.
okay
ಒಂದ್ಗಿಂತ ಒಂದ್ ಕಲರ್ ಚೆನ್ನಾಗಿದೆ. ಇತ್ತಗೊಳ್ಳ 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 ಅಂತ ಕನ್ಫ್ಯೂಸ್ ಆಗ್ಬಿಡ್ಬೇಕು ಸರ್ ನೋಡಿದವರು. ಅಷ್ಟು ಕಲರ್ಸ್ ಅಷ್ಟು ವೆರೈಟಿ ತಂದಿದ್ದೀನಿ ಸರ್. ಸರ್ ಇವಾಗ ಸಿಮ್ಮರ್ಸ್ ಪ್ರೀಸ್ಮಾ ಕಂಪ್ನಿದು ಸರ್, ನೀವು ನೋಡ್ಬೋದು online ಅಲ್ಲಿ ಅವ್ರು ಚೆಕ್ ಮಾಡ್ಲಿ.
okay
ಒಂದು ಪ್ಯಾಂಟ್ ಬಂದು eight hundred rupees M R P ಇದೆ sir.
okay
Online price eight hundred rupees ಇದೆ.
ಹಾಂ
ತೌಸಂಡ್ ಗೆ ಫೋರ್ ಪೀಸಸ್ ಸರ್. ಎಲ್ಲಾ ಕಲರ್ಸ್ ಸಿಗುತ್ತೆ, ತೌಸಂಡ್ ಗೆ ಫೋರ್ ಪೀಸಸ್ ಸಿಗುತ್ತೆ sir.
okay okay
Next cigar pant trending ಇರೋದು ಇವಾಗ ಇದೆ ಅಂತ ಸೇಮ್ ಸರ್, ತೌಸಂಡ್ ಗೆ ಫೋರ್ ಇದೆ. ಸಿಂಗಲ್ ಒಂದ್ ತಗೊಂಡ್ರೆ three hundred rupees sir.
Single ಒಂದು ಹಾಂ
ಸಿಮ್ಮರು ಅಷ್ಟೇ, ಸಿಂಗಲ್ ಒಂದ್ ತಗೊಂಡ್ರೆ ತ್ರೀ ಹಂಡ್ರೆಡ್, ಸಿಗರೇಟ್ ಒಂದ್ ತಗೊಂಡ್ರು three hundred. Better offer sir, thousand ಗೆ ಫೋರ್ ಕೊಟ್ಬಿಡ್ತೀವಿ sir. Patiala pant sir, ten colours ಬಂದಿದೆ ಸರ್. ನಾವೇ ವಿತ್ ಪೀಸ್ ತಗೊಂಡು ಗಾರ್ಮೆಂಟ್ಸ್ ಅಲ್ಲಿ ಸ್ಟಿಚ್ ಮಾಡ್ಸಿರೋದು ಇರೋದು ಪ್ಯೂರ್ ಕಾಟನ್, ತೌಸಂಡ್ ಗೆ ಫೈವ್ ಪೀಸಸ್ ಸರ್. ನಾವು ಸಿಂಗಲ್ ಪೀಸ್ ತಗೊಂಡ್ರೆ ಟೂ ಫಿಫ್ಟಿ ರುಪೀಸ್ ಸರ್. ಅದಾದ್ಮೇಲೆ leggings ಸರ್, ಅವ್ರು ಆಂಕಲ್ ಲೆಂತ್ ಆರು ತಗೊಳ್ಳಿ, ಫುಲ್ ಲೆಂತ್ ಆರು ತಗೊಳ್ಳಿ, ಎಂತ ತ್ರೀ ಎಕ್ಸ್ ಎಲ್ ಇರೋರು ಯಾರು ಬರ್ಲಿ ಸರ್. ಎಷ್ಟು ಉದ್ದ ಬೇಕಾದ್ರು ಎಷ್ಟು ಅಗ್ಲ ಬೇಕಾದ್ರೂ ಬರುತ್ತೆ ನೋಡಿ ಸರ್. ಮತ್ತೆ ಸ್ಟ್ರೆಚಬಲ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಇದು ಬಂದು ಸಾವಿರಕ್ಕೆ ಐದು ಪೀಸು. ಫುಲ್ ಲೆಂತ್ ಬಂದು ಒಂದು ಪೀಸ್ ತಗೊಂಡ್ರೆ ಟೂ ಫಿಫ್ಟಿ ಬೀಳುತ್ತೆ ಸರ್. ತೌಸಂಡ್ಗೆ ಫೈವ್ ಪೀಸಸ್ ಸರ್. ಸರ್ ನಮ್ದು ಬಂದು ಏರಿಯಾ ಬಂದು ರಾಮನಗರ ಸರ್. ಮೈನ್ ಸಿಗ್ನಲ್ ಅಲ್ಲಿ ಬಸ್ ಸ್ಟಾಪ್ ಇದೆ. ಇನ್ನೊಂದು ಬಸ್ ಸ್ಟಾಪ್ ಬಂದು ಓಲ್ಡ್ ಬಸ್ ಸ್ಟಾಪ್ ಅಂದ್ಬಿಟ್ಟು ಕನಕಪುರ ಸರ್ಕಲ್ ಅಲ್ಲಿ ಇದೆ. S B I bank opposite Devegowda ಸಂಕೀರ್ಣ ಅಂದ್ಬಿಟ್ಟು ಕಾಂಪ್ಲೆಕ್ಸ್ ಇದೆ. ನಿಯರ್ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಭವನ ಪಕ್ಕ L R creation branch number five sir ನಮ್ದು ಲೊಕೇಟ್ ಆಗಿರೋದು.
ಓ
Kanakapura circle, S B I bank opposite L R creation sir.
So ರಾಮನಗರದಲ್ಲಿ ನಿಮ್ದು ಶಾಪ್ ಲೊಕೇಟ್ ಆಗಿದೆ ಸರ್.
ಹೌದು ಸರ್, ಶಾಪ್ ಲೊಕೇಟ್ ಆಗಿದೆ. ಅಷ್ಟೇ ಕಸ್ಟಮರ್ ಕೇಳೋದೊಂದೇ, ಹೆಂಗೆ ಲಾಸ್ಟ್ ವಿಡಿಯೋದ ಸಪೋರ್ಟ್ ಮಾಡಿ ನಮ್ಮನ್ನ ಬೆಳೆಸ್ತಾ ಇದ್ದೀರಾ, ಇನ್ನೂ ಚೆನ್ನಾಗಿ ಸಪೋರ್ಟ್ ಮಾಡಿ ಬೆಳೆಸಿದಷ್ಟು ನಾವು ಒಳ್ಳೊಳ್ಳೆ ಆಫರ್ ಕೊಡ್ತೀವಿ ಅವರಿಗೆ. ತುಂಬಾ ಎಷ್ಟು ಕಡಿಮೆಗಾಗುತ್ತೋ ಅಷ್ಟು ಕಡಿಮೆಗೆ ನಾವು ಬಟ್ಟೆಗಳನ್ನ ರೀಚ್ ಮಾಡಿಸ್ತೀವಿ ಜನಕ್ಕೆ. ಇವಾಗ ಏನಂತೆ ಅವರು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ ಸರ್, ದಯವಿಟ್ಟು ಕಾಲ್ ಮಾಡ್ಕೊಂಡ್ ಬರ್ಬೇಕು. ಯಾಕಂದ್ರೆ ಅಕ್ಕ ಪಕ್ಕ ಎಲ್ಲ ಬಟ್ಟೆ ಅಂಗಡಿ ಇದೆ, ಕನ್ಫ್ಯೂಸ್ ಆಗೋದ್ ಬೇಡ.
L R creation branch number five ಅಂತ ಹಾಕಿರ್ತೀವಿ, ವಿಡಿಯೋದಲ್ಲಿ ನಂಬರ್ ಕೊಟ್ಟಿರ್ತೀವಿ. ದಯವಿಟ್ಟು ಶಾಪ್ ಮುಂದೆ ಇದ್ರು ಒಂದು ಕಾಲ್ ಮಾಡ್ಕೊಂಡು ಒಳಗಡೆ ಬರಕ್ಕೆ ದಯವಿಟ್ಟು ಕೇಳ್ಕೊಳ್ತೀನಿ ಸರ್. ಏನಂದ್ರೆ ತುಂಬಾ ಜನ ಕಸ್ಟಮರ್ ಫೀಲ್ ಆಗಿದ್ದಾರೆ, ನಮ್ಮ ಅಂಗಡಿ ಅಂತ ಹೇಳಿ ಪಕ್ಕದ ಅಂಗಡಿಗೆ ಹೊಂಟೋಗ್ಬಿಟ್ಟಿದ್ದಾರೆ, ಒಂಥರ ಕನ್ಫ್ಯೂಸ್ ಆಗೋದ್ ಬೇಡ ಸರ್. ಈ ಸಲ ನಮ್ ನಂಬರ್ ಕಾಲ್ ಮಾಡ್ಕೊಂಡು ದಯವಿಟ್ಟು ವಿಸಿಟ್ ಮಾಡಿ. ಎ, ತುಂಬಾ ಕಲೆಕ್ಷನ್ ಇದೆ, ಆದಷ್ಟು ಬೇಗ ಬೇಗ ಬನ್ನಿ, ದ- ಬಟ್ಟೆ ತಗೊಂಡೋಗಿ ಅಂತ ಎಲ್ಲಾರ್ಗುನು ಕೇಳ್ಕೊಳ್ತೀನಿ.
Thank you ma'am, thank you so much.